ಶುಭೋದಯ, ನಮಸ್ಕಾರ. Welcome to Yoyo Kannada. Banking ವಲಯದಲ್ಲಿ ಮತ್ತೊಮ್ಮೆ ದೊಡ್ಡ ಸುದ್ದಿ. ಹೌದು, ಹಿಂದೆ ವಿಜಯ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್ ಹಾಗೂ ಕಾರ್ಪೊರೇಷನ್ ಬ್ಯಾಂಕ್ಗಳ ವಿಲೀನದ ಬಿಸಿ ಕರ್ನಾಟಕಕ್ಕೆ ತಟ್ಟಿತ್ತು. ಇದೀಗ ಕೇಂದ್ರ ಸರ್ಕಾರ ಮತ್ತೊಂದು ಸುತ್ತಿನ ಸರ್ಕಾರಿ ಬ್ಯಾಂಕ್ಗಳ ಮೆಗಾ ವಿಲೀನ ಪ್ರಕ್ರಿಯೆಯನ್ನ ಆರಂಭಿಸಿದೆ. ಸಣ್ಣ ಬ್ಯಾಂಕ್ಗಳನ್ನು ದೊಡ್ಡ ಬ್ಯಾಂಕ್ಗಳೊಂದಿಗೆ ವಿಲೀನಗೊಳಿಸುವ ಮೂಲಕ ಭಾರತದ ಬ್ಯಾಂಕಿಂಗ್ ವಲಯವನ್ನು ಇನ್ನಷ್ಟು ಬಲಪಡಿಸಲು ಸರ್ಕಾರ ಮುಂದಾಗಿದೆ. ಹಾಗಾದ್ರೆ ಯಾವ ಯಾವ ಬ್ಯಾಂಕ್ಗಳು ವಿಲೀನಕ್ಕೆ ಒಳಪಡುವ ಸಂಭಾವ್ಯಗಳು ಇವೆ? ಇದರ ಹಿಂದಿನ ಸರ್ಕಾರದ ಉದ್ದೇಶ ಏನು? ಡೀಟೇಲ್ಡ್ ಮಾಹಿತಿ ಇಲ್ಲಿದೆ, ನೋಡೋಣ ಬನ್ನಿ. ಭಾರತದ ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಭೂಪಟವನ್ನ ಸುಗಮಗೊಳಿಸಲು ಕೇಂದ್ರ ಸರ್ಕಾರ ಈಗ ಮತ್ತೊಂದು ಸುತ್ತಿನ ವಿಲೀನ ಪ್ರಕ್ರಿಯೆಗೆ ಮುಂದಾಗಿದೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ಮುಂದಿನ ಹಂತದ ಸಾಲ ವಿಸ್ತರಣೆ ಮತ್ತು ಹಣಕಾಸು ವಲಯದ ಸುಧಾರಣೆಗಳನ್ನು ಬೆಂಬಲಿಸಲು ಕಡಿಮೆ ಸಂಖ್ಯೆಯ ಆದರೆ ಬಲವಾದ ಘಟಕಗಳನ್ನು ಹೊಂದುವುದಾಗಿ ಹೇಳಲಾಗಿದೆ. ಈ ಹಿಂದೆ 2017 ಮತ್ತು 2020ರ ನಡುವೆ ಸರ್ಕಾರವು 10 ಪಿಎಸ್ಬಿಗಳನ್ನು ವಿಲೀನಗೊಳಿಸಿತ್ತು. ಇದರಿಂದಾಗಿ ಸರ್ಕಾರಿ ಸ್ವಾಮ್ಯದ ಬ್ಯಾಂಕುಗಳ ಸಂಖ್ಯೆ 27ರಿಂದ 12ಕ್ಕೆ ಇಳಿದಿತ್ತು. ಈ ಹೊಸ ಪ್ರಕ್ರಿಯೆಯು ಆ ಬಲವರ್ಧನೆಯ ಅಭಿಯಾನಕ್ಕೆ ಮತ್ತಷ್ಟು ಕಸುವು ನೀಡಿದೆ. ಈ ಮೆಗಾ ವಿಲೀನ ಪ್ರಕ್ರಿಯೆಯಲ್ಲಿ 4 ಪ್ರಮುಖ ಬ್ಯಾಂಕ್ಗಳು ವಿಲೀನಗೊಳ್ಳುವ ಸಾಧ್ಯತೆಗಳು ಇವೆ ಎಂದು ಸರ್ಕಾರಿ ಮೂಲಗಳಿಂದ ತಿಳಿದುಬಂದಿದೆ. ಅವುಗಳು ಯಾವುವು ಎಂದರೆ Indian Overseas Bank, Central Bank of India, Bank of India ಮತ್ತು Bank of Maharashtra. ಈ ಸಣ್ಣ ಬ್ಯಾಂಕ್ಗಳನ್ನು ದೇಶದ ಅತಿ ದೊಡ್ಡ ಬ್ಯಾಂಕ್ಗಳಾದ Punjab National Bank, Bank of Baroda ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನಂತಹ ದೊಡ್ಡ ಬ್ಯಾಂಕ್ಗಳೊಂದಿಗೆ ವಿಲೀನಗೊಳಿಸುವ ಪ್ರಸ್ತಾಪವನ್ನು ರೂಪಿಸಲಾಗಿದೆ. ಈ ವಿಲೀನ ಯೋಜನೆಯು ಬಹಳ ದೊಡ್ಡ ಮಟ್ಟದಲ್ಲಿದ್ದು, ಈ ಕುರಿತಾದ ಚರ್ಚೆಯ ದಾಖಲೆಯನ್ನು ಮೊದಲು ಸಂಪುಟ ಮಟ್ಟದಲ್ಲಿ ಹಿರಿಯ ಅಧಿಕಾರಿಗಳು ಪರಿಶೀಲಿಸುತ್ತಾರೆ. ನಂತರ ಇದನ್ನ ಪ್ರಧಾನಮಂತ್ರಿ ಕಚೇರಿ ಪರಿಶೀಲಿಸಲಿದೆ. ಈ ಚರ್ಚೆಗಳು 2027ರ ಹಣಕಾಸು ವರ್ಷದ ಒಳಗೆ ಮುಂದುವರಿಯುವ ನಿರೀಕ್ಷೆ ಇದೆ. ಈ ಅವಧಿಯನ್ನ ಒಳಗೊಂಡಿರುವ ಬ್ಯಾಂಕುಗಳ ಅಭಿಪ್ರಾಯವನ್ನು ಪಡೆಯಲು ಮತ್ತು ಸಮಾಲೋಚನೆಗಳಿಗೆ ಅವಕಾಶ ನೀಡಲು ಸೂಚಕ ಕಾಲಮಿತಿಯನ್ನಾಗಿ ಬಳಸಿಕೊಳ್ಳುವ ಸಾಧ್ಯತೆಗಳು ಇವೆ. ಯಾವುದೇ ಔಪಚಾರಿಕ ಘೋಷಣೆಗಳನ್ನು ಮಾಡುವ ಮೊದಲು ಸರ್ಕಾರವು ಆಂತರಿಕವಾಗಿ ಒಮ್ಮತವನ್ನು ನಿರ್ಮಿಸಲು ಬಯಸುತ್ತದೆ. ಈ ವಿಲೀನದ ಪುಷ್ ಹಿಂದೆ ಮತ್ತೊಂದು ಪ್ರಮುಖ ಅಂಶ ಇದೆ. ನೀತಿ ಆಯೋಗವು ಐಒಬಿ ಮತ್ತು ಸಿಬಿಐನಂತಹ ಸಣ್ಣ ಪಿಎಸ್ಬಿಗಳನ್ನು ಖಾಸಗೀಕರಣಗೊಳಿಸಲು ಅಥವಾ ಪುನರ್ರಚಿಸಲು ಶಿಫಾರಸು ಮಾಡಿತ್ತು. ಈ ಶಿಫಾರಸುಗಳ ಹಿನ್ನೆಲೆಯಲ್ಲಿ ಸರ್ಕಾರ ಈಗ ವಿಲೀನದ ನಿರ್ಧಾರಕ್ಕೆ ಬಂದಿದೆ. ಜಾಗತಿಕವಾಗಿ ಸ್ಪರ್ಧಿಸಲು ಸಮರ್ಥವಾಗಿರುವ, ಬಲವಾದ, ಉತ್ತಮ ಬಂಡವಾಳ ಹೊಂದಿರುವ ಬ್ಯಾಂಕುಗಳನ್ನು ರಚಿಸುವುದು ಈ ಏಕೀಕರಣದ ಗುರಿಯಾಗಿದೆ. ಒಟ್ಟಿನಲ್ಲಿ ಮತ್ತೊಂದು ಸುತ್ತಿನ ಬ್ಯಾಂಕ್ಗಳ ವಿಲೀನ ಪ್ರಕ್ರಿಯೆ ರಾಜ್ಯದ ಮತ್ತು ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಯ ಮೇಲೆ ದೊಡ್ಡ ಪರಿಣಾಮ ಬೀರೋದಂತೂ ಖಚಿತವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.